ಅಧ್ಯಕ್ಷರೇ, ಒಂದು ಸನ್ಮಾನ್ಯ ಪ್ರವಾಸೋದ್ಯಮ ಸಚಿವರು ಪ್ರವಾಸ ಕರಾವಳಿ ಪ್ರವಾಸೋದ್ಯಮದ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡಿದ್ದೀರಿ, ಅಭಿನಂದನೆ ಸರ್. ನಮ್ಮಲ್ಲಿ ಟೆಂಪಲ್ ಟೂರಿಸಂ ಅಂತ ಹೇಳಿ ಅದು ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಧರ್ಮಸ್ಥಳ ಇರ್ಬೋದು, ಕೊಲ್ಲೂರಿಗೆ ಪ್ರತಿನಿತ್ಯ ಸುಮಾರು ಎರಡು ಲಕ್ಷಕ್ಕಿಂತಲೂ ಹೆಚ್ಚು ಜನ ನಮ್ಮ ಜಿಲ್ಲೆಗೆ ಬರ್ತಾರೆ.
ಇಲ್ಲ ಹೋಗೋಣ.
ನೀವು ಹೇಳಿದ್ ನಿಜ ಇದೆ. ಅವರನ್ನು ಬೇರೆ ಟೂರಿಸಂಗೆ ಶಿಫ್ಟ್ ಮಾಡ್ತಕ್ಕಂಥ ಅನೇಕ ವಿಪುಲವಾಗಿರ್ತಕ್ಕಂಥ ಅವಕಾಶಗಳಿದೆ. ಉದಾಹರಣೆಗೆ ನಮ್ಮಲ್ಲಿ ಜೋಗ ಫಾಲ್ಸ್ ರೀತಿಯಲ್ಲಿ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಐದೈದು ಆರಾರು ವೆಸ್ಟರ್ನ್ ಘಾಟಿಯಿಂದ ಫಾಲ್ಸ್ಗಳಿದೆ. ಅದನ್ನು ಡೆವಲಪ್ ಮಾಡ್ಲಿಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಡೆವಲಪ್ ಮಾಡಲ್ಲ. ಆ ಕಾರಣಕ್ಕೋಸ್ಕರ ಡೈವರ್ಷನ್ ತಗೊಳ್ಳಿಕ್ಕೆ ಅವಕಾಶಗಳು ಕಡಿಮೆ ಇದೆ. ದಯವಿಟ್ಟು ಈ ರೀತಿ ಒಂದು ಫಾಲ್ಸ್ಗೆ ಸಂಬಂಧಪಟ್ಟಂತೆ ಮತ್ತು ಕರಾವಳಿಯ ಕರಾವಳಿಯಲ್ಲಿ ಇರ್ತಕ್ಕ ಸಿ ಸಿ ಪಾಟೀಲ್ ಸಾಹೇಬ್ರೆ, ನಮ್ದು ಒಂದು ಆತ್ಮೀಯ ಸಂಬಂಧ ಇದೆ, ನಾವು ಕರಾವಳಿಯವರು. ಒಂದು ಸಮುದ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂತೆ ಟೂರಿಸಂಗೆ ದೃಷ್ಟಿಯಿಂದ ಸ್ವಲ್ಪ ಅವಕಾಶಗಳನ್ನು ಇನ್ನಷ್ಟು ಓಪನ್ ಮಾಡಿದ್ರೆ ಖಂಡಿತ ತುಂಬಾ ಟೂರಿಸಂ ಡೆವಲಪ್ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ಓಕೆ, ಈಗ ಕರಾವಳಿ ಬಗ್ಗೆ ಚರ್ಚೆ ಕೂಡ ನಾವು ನಿಮ್ಗೆ ಆಗಿ ಚರ್ಚೆ ಮಾಡುದು, ಬರುವುದಲ್ಲ ನೀವಲ್ಲ, ಬೇರೆಯವ್ರನ್ನವರಲ್ಲ.
ಅಧ್ಯಕ್ಷರೇ ಅಧ್ಯಕ್ಷರೇ
ನಿಮ್ಗೆ ಸವಲತ್ತು ಕೊಡ್ಲಿಕ್ಕೆ ಬೇಕಾಗಿ ನಾವೆಲ್ಲ ಚರ್ಚೆಗಳು. ಎಸ್ ಕೆ ರೇವನ್
ಅಧ್ಯಕ್ಷರೇ ಇಲ್ಲ, ಉತ್ತರ ಕೊಡ್ತೀನಿ ಅದಕ್ಕೆ. ಈಗ ಎಲ್ಲ ಯಂಗ್ಸ್ಟರ್ಸ್ ಎಲ್ಲ ಪಾಪ ಗೆದ್ದಿದ್ದಾರೆ ಎಲ್ಲಿ ಎಲ್ಲ ಮಂಗಳೂರಿಂದ. ಇಡೀ ಇಡೀ ನಮ್ಮ ರಾಜ್ಯದಲ್ಲಿ ಪೊಟೆನ್ಷಿಯಲ್ ಇರೋದು ನಿಮ್ಮ ಕರಾವಳಿಲೇ. ಹೆಲ್ತ್ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ, ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡೋಕ್ಕೂ ಇದೆ, ಧಾರ್ಮಿಕವಾದಂಥ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ. ಮತ್ತು ನಮ್ಮ ಅಧ್ಯಕ್ಷ ನಮ್ಮ ಮಂತ್ರಿಗಳು ಹೇಳ್ದಂಗೆ ಬಹಳ ಒಂದು ದೊಡ್ಡ ಸಿ ಲ್ಯಾಂಡ್ ಇದೆ.
ಶಿಕ್ಷಣ ಶಿಕ್ಷಣ ಕ್ಷೇತ್ರ,
ಏನೇನೋ ಕನಸು ನಮ್ಮ ಜನಕ್ಕೆ ತಿಳಿಸ್ತಾ ಇದ್ದಾರೆ.
ನದಿಗಳಿದೆ,
ನಾವು ಬೇಕಾದಷ್ಟು ಇದ್ರ ಬಗ್ಗೆ ಚರ್ಚೆ ಮಾಡಿದೆ. ಒಂದು ನಮ್ಮ ಶಾಸಕರುಗಳಿಗೆ ಒಂದು ಸಪ್ರೇಟ್ ಒಂದು ಮೀಟಿಂಗ್ ಮಾಡಿ ಅವ್ರ ರಿಕ್ವೆಸ್ಟ್ ಅಂದ್ರೆ ಎಂಟು ಏಳು ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ is dead, no activities. ಬರೀ ಧಾರ್ಮಿಕವಾದಂತ ಕೆಲವುಗಳು ಭಜನೆಗಳು ಮತ್ತೊಂದು ಬಯಲಾಟ ಯುದ್ಧ ಬಿಟ್ರೆ ಬೇರೆ ಯಾವ ತರದ ಆಕ್ಟಿವಿಟೀಸ್ ಇಲ್ಲ. ಯಾಕೆ ಹಿಂಗ ಆಗ್ತಾ ಇದೆ ಅಂತೇಳಿ ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೇನೋ ಒಂದು ಪ್ರಪೋಸಲ್ ತಂದ್ರೆ, ಯಾಕೆಂದ್ರೆ ಇವತ್ತು ಲಾಸ್ಟ್ ಟೂ ಇಯರ್ಸ್ ಇಂದ ಮಕ್ಕಳು ಅಡ್ಮಿಷನ್ ಆಗೋದು ಕೂಡ ಕಡಿಮೆ ಆಗಿದೆ. ನನಗೆ ಮೆಡಿಕಲ್ ಕಾಲೇಜ್ ನಡೆಸ್ತಾ ಇರೋರು, ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತಾ ಇರೋರು, P U C college ನಡೆಸ್ತಾ ಇರೋರು,
ಸರ್, ನೀವೇ ಸಜೆಷನ್ ಕೊಡಿ ಸರ್, ರಾತ್ರಿ ಏನ್ ಮಾಡ್ಬೇಕಂತ ಎಲ್ಲರಿಗೂ.
ರೇ ನೋಡಯ್ಯ, ಸಿ ನಾನ್ ಏಳು ಗಂಟೆ ಮೇಲೆ ಡೆಡ್ ಇದೆ ಅಂತಂದ್ರೆ ಏನ್ ಬಿಸ್ನೆಸ್ ನಡೀತದೆ?
ಬೆಲ್ಲ
ಜನ ನಿಮ್ ಮಂಗಳೂರವರ ಈಚೆ ಬರಲ್ಲ.
ಅಲ್ಲ, I T I T ಇಂಜಿನಿಯರ್ಸೇ ಬರುವುದಿಲ್ಲ.
ಯಾರು ಈಗ ಬೇರೆ C I T B T propose ಮಾಡಿದ್ರು ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ. Do you know not even a single complex is there. ಈಗೇನೋ ಒಂದು ಮೂರ್ನಾಲ್ಕೇನೋ ಈಚೆ ಬರ್ತಾ ಇದೆ. Highest number of engineering colleges ಇರೋದಲ್ಲೇ, highest number of medical colleges ಇರೋದಿದೆ. ಬಟ್ ಅಲ್ಲಿರೋರೆಲ್ಲ the top cream ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ, ಮುಂಬೈಗೆ ಹೋಗ್ತಾ ಇದ್ದಾರೆ, ದುಬೈಗೆ ಹೋಗ್ತಾ ಇದ್ದಾರೆ. Why is that? ಯಂಗ್ಸ್ಟರ್ಸ್ಗೆ ಎಂಟರ್ಟೈನ್ಮೆಂಟ್ ಅವಕಾಶ ಇಲ್ಲ ಅಂತಂದ್ರೆ ಯಾರು ಈಚೆ ಬರಕ್ ಹೋಗಲ್ಲ. ಇವತ್ತು ಏನಾದ್ರು ಒಂದು ಸಿಟಿ ಯಾವ್ದಾದ್ರು ಒಂದು ಲೈವ್ ಆಗಿರ್ಬೇಕು ಅಂತಂದ್ರೆ ಸಾಯಂಕಾಲ ಅಟ್ಲೀಸ್ಟ್ ಅವ್ರ ತಲೆ ಓಡ್ಬೇಕಲ್ಲ, ಅದಕ್ಕೆ ಡೆಡ್ ಆಗಿದೆ ಸಿಟಿ. ನಾನು ಒಂದು ಸರ್ವೆ ಮಾಡಿಸಿದ್ದೀನಿ.
ಅಲ್ಲ ಎಸ್ ಎನ್ ನಾರಾಯಣ್ ಆಯ್ತು, thank you.
ಅದಕ್ಕೆ ನೀವು ನಿಮ್ಮ ಶಾಸಕರುಗಳು ಕೂತ್ಕೊಂಡು ಏನ್ ಮಾಡ್ಬೇಕು, ಜನ ಹೊರಗಡೆ ಹೋಗ್ದಂಗೆ ಏನ್ ಮಾಡ್ಬೇಕು ಅನ್ನೋದನ್ನ ನೀವೊಂದು ಪ್ರಪೋಸಲ್ ಸರ್ಕಾರ ಕೊಡಿ.
ಡಿ ಸಿ ಎಂ ಸರ್,
You think of it.
ಇಲ್ಲ D C M sir, ನೀವ್ ಹೇಳಿದ್ದು ಅಲ್ಲ, ಅವ್ರ ಪಾಯಿಂಟ್ ಹೇಳಿದ್ದೆ
S N Narayan Swamy.
ಮಾನ್ಯ ಸಭಾ
ಸಭಾಧ್ಯಕ್ಷರ
S N Narayana Swamy,
D C M sir ಹೇಳಿದ್ರೆ sir, ನೀವು ಹೇಳಿದ ಪಾಯಿಂಟಿಗೆ ಒಂದು
sir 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 ಒಂದ್ ನಿಮಿಷ ಗುರು
S D
beach ಅಲ್ಲಿ, ಮರವಂತೆ ಬೀಚ್ ಅಲ್ಲಿ ಹಾಗೆ ಆಯ್ತು. ಏಳು ಗಂಟೆ ನಂತರ ಏನು ಆಕ್ಟಿವಿಟಿ ಇಲ್ಲ. ನಾನು ಅಲ್ಲಿನ ಪಂಚಾಯತ್ ಲೋಕಲ್ ಎಲ್ಲರನ್ನು ಕರೆದು ಸಭೆ ಕರೆದು ಹೇಳಿದೆ, ಒಂದು ಸ್ಟ್ರೀಟ್ ಲೈಟ್ ಹಾಕ್ಲಿಕ್ಕೆ ಎರಡು ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ, ಇಲಾಖೆಯಲ್ಲಿ ಹೈಮಾಸ್ಟ್ ಹಾಕ್ಲಿಕ್ಕೆ ಯಾ- ಅನುದಾನ ಇಲ್ಲ ಅಂತಿದ್ದಾರೆ. ಸೊ ಹಾಗಾಗಿ ಯಾವುದೇ ಸೇಫ್ಟಿ ಸೆಕ್ಯೂರಿಟಿ ಇಲ್ಲದೆ ಜನ ಇಲ್ಲ ಅಂತ ಇದ್ದಾರೆ.
okay M ಶಾಸಕರ ನಿಧಿಯಲ್ಲಿ ಒಂದು ಹಾಕಿ ಎರಡು ಕೋಟಿ ಇದೆ.
ಸೊ ಅವ್ರು ಹೇಳಿದ ಪಾಯಿಂಟ್ ನಾನು ಸಹಮತ ಇದೆ.
ಎಂ ಎಲ್ ಎ ಗ್ರಾಂಟ್ ಅಲ್ಲಿ ಹಾಕ್ಬಹುದು.
ಕೂತ್ಕೊಳ್ಳ ಮಾತಾಡ್ಬೋದು.
ಓಕೆ, ಈಗ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಲ್ಲ ಒಂದ್ ಸೆಕೆಂಡ್.
ಸರ್ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಉಪಮುಖ್ಯಮಂತ್ರಿಗಳು ಬಹಳ ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ. ಉಪಮುಖ್ಯಮಂತ್ರಿಗಳೇ, ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ. ಯಾಕಂತ ಹೇಳಿ ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ರೈಟ್ ಇದೆ. ಒಂದು ನಮ್ಮಲ್ಲಿ I T field ನವ್ರು ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ ಏಳು ಗಂಟೆ ನಂತರ ನಮ್ಮಲ್ಲಿ ಡೆಡ್ ಇರುವ ಕಾರಣಕ್ಕೋಸ್ಕರ ಇವತ್ತು ಇಷ್ಟು ನಮ್ದು ಯಂಗ್ಸ್ಟರ್ಸ್ ಇರುವಂತ ಒಂದು ಜಿಲ್ಲೆ.
ಈಗ ಏಟ್ ಮತ್ತೆ ಏಟ್
ನೀವು ಖಂಡಿತವಾಗಿ ನೀವು ಏನ್ ನಿರ್ಧಾರ ತಗೊಳ್ತೀವಿ, ನಾವೆಲ್ಲ ಜಿಲ್ಲೆಯ ಜನ ನಿಮ್ಮೊಟ್ಟಿಗೆ ಇದ್ದೇವೆ. ನಾವು ಟೂರಿಸಂ ಮತ್ತು ಈವ್ನಿಂಗ್ ಸಂಜೆ ಹೊತ್ತು ಮತ್ತು ಎಲ್ಲ ದೃಷ್ಟಿಯಿಂದ ಬೆಳೆ ಡೆವಲಪ್ಮೆಂಟ್ ಆಗಲ ಆಗುವ ದೃಷ್ಟಿಯಿಂದ ಖಂಡಿತವಾಗೂ ನಾವು ಉಪಮುಖ್ಯಮಂತ್ರಿಗಳು ನಿಮ್ಮ ಜೊತೆ ನಮ್ಮೆಲ್ಲ ಜಿಲ್ಲೆಯ ಶಾಸಕರು ಇದ್ದೇವೆ ಅನ್ನುವಂಥದ್ದನ್ನ ಹೇಳ್ತೀವಿ.
ಆಯ್ತು, ವೇಟ್ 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 ಅಲ್ಲಿ ಚರ್ಚೆ ಬೇರೆ. ಈಗ
ಇಷ್ಟು ಇಬ್ರು ಒಂದು ಸಪರೇಟ್ ಮೀಟಿಂಗ್ ಮಾಡ್ತೀವಿ ನಿಮ್ ಜೊತೆ ಎಲ್ಲ.
ಆಯ್ತು, Thank you.
ಖಂಡಿತ ಖಂಡಿತ.
ಈಗ ಅಲ್ಲ ಬೆಲ್ಲ
ಮಾನ್ಯ ಅಧ್ಯಕ್ಷ, ಒಂದೇ ನಿಮಿಷ,
Separate meeting with them.
ಈಗ ಇಂಪಾರ್ಟೆಂಟ್ ಪ್ರಕಟಣೆ.
ಒಂದೇ ಒಂದೇ ನಿಮಿಷ.